ಬ್ರಹ್ಮಪುರ ಎಂಬ ಪಟ್ಟಣದ ಜನರು ತುಂಬ ಭಯಭೀತರಾಗಿದ್ದರು. ಏಕೆಂದರೆ ಸಮೀಪದಲ್ಲಿದ್ದ ಪರ್ವತದ ತುದಿಯಲ್ಲಿ ಘಂಟಾಕರ್ಣನೆಂಬ ರಾಕ್ಷಸ ಇದ್ದಾನೆ ಅಂತ ಅವರು ನಂಬಿದರು. ಆ ಪ್ರದೇಶದಲ್ಲಿ ಆಗಾಗ ಗಂಟೆಯ ಸಪ್ಪಳ ಕೇಳಿಬರುತ್ತಿತ್ತು. ಆದ್ದರಿಂದ ಯಾರೂ ಆ ಕಡೆ ಸುಳಿಯುತ್ತಿರಲಿಲ್ಲ. ಆ ರಾಕ್ಷಸ ಜನರನ್ನು ತಿನ್ನುತ್ತಿದ್ದಾನೆ, ಆ ರಾಕ್ಷಸನಿಂದ ಇಡೀ ಊರೇ ಸರ್ವನಾಶ ಆಗುತ್ತೆ ಅನ್ನುವ ಭಯ ಆತಂಕದಿಂದ ಅಲ್ಲಿನ ಜನರು ಊರು ಬಿಡೋದಕ್ಕೆ ಯೋಚನೆ ಮಾಡಿದರು. ಈ ಸುದ್ದಿ ಅರಸನಿಗೆ ಗೊತ್ತಾಗಿ ಬಹಳ ಚಿಂತಾಕ್ರಾಂತನಾದ. ಯಾರಾದರೂ ಆ ಘಂಟಾಕರ್ಣ ಕಾಟವನ್ನು ತಪ್ಪಿಸಿದರೆ ಅವರಿಗೆ ಬೇಕಾದದ್ದನ್ನು ನಾ ಕೊಡುವೆ ಅಂತ ಅರಸ ಡಂಗುರ ಸಾರಿಸಿದನು. ಯಾರೂ ಆ ಸಾಹಸಕ್ಕೆ ಹೊರಡಲಿಲ್ಲ. ಕೊನೆಗೆ ಒಬ್ಬಳು ವೃದ್ಧೆಗೆ ಡಂಗುರದ ಸುದ್ದಿ ತಿಳಿಯಿತು. ಅವಳು ಅಲ್ಲಿನ ಜನರ ಮಾತನ್ನು ನಂಬಲಿಲ್ಲ. ಧೈರ್ಯ ಮಾಡಿ ಅವಳು ಕಾಡಿಗೆ ಹೊರಟಳು. ಬಹುದೂರ ನಡೆದಾಗ ದೂರದಲ್ಲಿದ್ದ ಮರದ ಮೇಲೆ ಮಂಗಗಳು ಗಂಟೆ ಬಾರಿಸುತ್ತಿರುವುದು ಕಣ್ಣಿಗೆ ಬಿತ್ತು. ವೃದ್ಧೆಗೆ ನಿಜ ಸ್ಥಿತಿ ಏನಂತ ಅರಿವಾಯಿತು. ಕೂಡಲೇ ವೃದ್ಧೆಯು ರಾಜನ ಬಳಿಗೆ ಬಂದು, ಘಂಟಾಕರ್ಣನ ಕಾಟವನ್ನು ನಾನು ತಪ್ಪಿಸುವೆಯು ತಪ್ಪಿಸುವೆ ಎಂದಳು. ಅರಸನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಇಂತಹ ಧೈರ್ಯವನ್ನು ಇದುವರೆಗೆ ಯಾರೂ ಮಾಡಿರಲಿಲ್ಲ. ಆದ್ದರಿಂದ ವೃದ್ಧೆಯ ಮಾತಿಗೆ ಅರಸ ಒಪ್ಪಿದ. ವೃದ್ಧೆಯು ಅಡವಿಗೆ ಧೈರ್ಯದಿಂದ ನಡೆದಳು. ಈಗಂತೂ ಅವಳಿಗೆ ಯಾವ ಅಂಜಿಕೆಯೂ ಇರಲಿಲ್ಲ. ಗಂಟೆಯನ್ನು ಬಾರಿಸುತ್ತಾ ಕೋತಿಗಳು ಕುಳಿತ ಮರದ ಅಡಿಗೆ ಬಂದು ನೆಲದ ಮೇಲೆ ಹಣ್ಣು ಹಂಪಲುಗಳನ್ನು ಹರವಿದಳು. ಕೂಡಲೇ ಮರದ ಮೇಲಿದ್ದ ಕಪಿಗಳು ಗಂಟೆಯನ್ನು ಎಸೆದು ಹಣ್ಣು ತಿನ್ನಲೆಂದೇ ಕೆಳಗೆ ಬಂದವು. ವೃದ್ಧೆಯು ಗಂಟೆಯನ್ನು ತೆಗೆದುಕೊಂಡು ಹೋಗಿ ಬಿಟ್ಟಳು. ಅಂದಿನಿಂದ ಮುಂದೆಂದೂ ಗಂಟೆಯ ಸದ್ದು ಯಾರಿಗೂ ಕೇಳೇ ಬರಲಿಲ್ಲ. ಅರಸನು ಸಂತುಷ್ಟನಾಗಿ ಅವಳಿಗೆ ಬೇಕಾದದ್ದನ್ನು ಕೊಟ್ಟನು. ಅಜ್ಜಿಯ ಒಂದು ಧೈರ್ಯದ ಕೆಲಸದಿಂದ ಊರು ನೆಮ್ಮದಿಯಿಂದ ಬದುಕೋ ಹಾಗೆ ಆಯಿತು. ಸ್ನೇಹಿತರೆ, ಕೆಲವೊಂದು ಸಾರಿ ಕಣ್ಣಿಂದ ಕಾಣಿದ್ದು ಕಿವಿಯಿಂದ ಕೇಳಿದ್ದು ಎರಡು ಸುಳ್ಳಾಗುತ್ತೆ. ಯಾವಾಗ ನಾವು ಸಹನೆ, ತಾಳ್ಮೆ ಹಾಗೂ ಧೈರ್ಯದಿಂದ ಪರೀಕ್ಷಿಸಿದಾಗ ಮಾತ್ರ ನಿಜ ಸಂಗತಿ ಏನು ಅಂತ ಅರ್ಥ ಆಗುತ್ತೆ. ಸ್ನೇಹಿತರೆ, ಈ ಕತೆ ತಮಗೆ ಹೇಗೆ ಅನಿಸಿತು ಅಂತ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಹೀಗೆ ಮತ್ತಷ್ಟು ಇಂತಹ ಕತೆ, ಕವನ, ಕವಿತೆಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಮತ್ತೊಮ್ಮೆ ನಮಸ್ಕಾರ.